ಕಸಿದವನು ಅವಳಲ್ವೇ?
ಓಡೆ ಓಡೆ
ಪಾಪಿ ಮಗನೇ,
ಜೈ ಜೈ ಹೈ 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 ಉರುಳು ಕೈಟಿ
ಕಣ್ಣನ್ನು ಕಿತ್ತು ಕೈಯಲ್ಲಿ ಕೊಡ್ತೇನೆ.
ಹೇಗೆ?
ದರಿದ್ರ ಪಿಂಡ.
ದಾಳಿತೆ.
ರಾಜಬೀದಿ ಇದು.
ಹಾ.
ನಮ್ಮಂತ ಪ್ರತಿಷ್ಠಿತ ವ್ಯಕ್ತಿಗಳು ಸಂಚಾರ ಮಾಡುವಂತಹ ರಾಜ್ಯ ವರ್ಗ.
ಹಾ.
ಏನಿದು?
ಓ.
ಕಟ್ಟಿಗೆ.
ಇಚ್ಚಿಗೆ ಕಣಕು ಸ್ವಾಮಿ, ಕಣಕು.
ಕನಕ ಅಂದ್ರೆ ಚಿನ್ನ, ಅದು ಚಿನ್ನವ?
ಹಾ.
ಸೌದೆ.
ಸೌದೆ ತುಂಡು ಕರ್ಕೊಂಬಿಡ ಕಣಕ್ಕಿ.
ಏ ಮೂರ್ಖ, ಅದು ಉರುವಲ್ ಗೊತ್ತಾಯ್ತಾ?
ಹಾ. ಉರುವಲ್ಲ ತಡಮೆ ಗೊತ್ತಾಡೆ ಇದಕ್ಕೆ ಬೆಚ್ಚ ಆಯ್ತದ ಕಣಕ್ಕು ಸ್ವಾಮಿ.
ಏನಾಗ್ಲಿ?
ಹಾ.
ಎಲ್ಲಿಂದ ಎಲ್ಲಿಗೆ ಯಾಕೆ?
ಎಲ್ಲ ಕತೆನೆ ಕಣಕ್ಕೊಂಜಿ ದಾಗಾಪುರಿಗೆ ನರಮಣಿ ಲೋಕುಂಡ.
ಅಂದ್ರೆ
ಕಣಕಿರ್ನ ಒಯ್ಕಾಪು ಜೀರ್ಣ ನೇ ಇಲ್ಲ ಅಡಿಗೆ ಮಲ್ಪೊಂಡ ಕಣಕ್ಕು ಬೋಡು, ಬೆಂದಿರು ಬೆಚ್ಚ ಮಲ್ಪೊಂಡ ಕಣಕ್ಕು ಬೋಡು, ಒಂಜಿ ಪೇರು ಬೆಚ್ಚ ಮಲ್ಪೊಂಡ ಕಣಕ್ಕು ಬೋಡು, ಒಂಜಿ ಗಣೋಮತಿ ಪುಂಡ ಕಣಕ್ಕು ಬೋಡು, ಮಾತ ಪುಡಿ ಇನ್ನ ಪುನಃ ಬತ್ತ ಉಂಡಲ್ಲ.
ಹೇಳು. ಹ್ಮ್ ಹ್ಮ್ ಅವ ಅವ ನಾಳೆಗ ತರ್ಸನೆ.
ಹೇಗೆ?
ನಾನಂದ್ರೆ ಏನು?
ನೀರು ಬಂಡದಾಳೆ.
ನೀನ್ ತಿಳ್ಕೊಂಡು ಹಾಗ ನಾನು.
ಅದು ಈರೇಂಜಿನ.
ನಾನು ನೀನು, ನೀನು ನಾನು.
ನಾನು ನೀನು ನೋನು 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 ನಾನು.
ನನ್ನ ಮಟ್ಟ ಏನು?
ಹಾ ಹಾ.
ನೀನು ಏನ? ನಿನ್ನಂತವರಲ್ಲ ಸತ್ತರೆ ಅವು ಮಣ್ಣು ತಿಂದು ಹೋಗ.
ಹಾ. ಹಾ. ಹೋಗಿ ಅದು ಹೆಂಗಲ್ಲ ಬಿಡ.
ನಮ್ದು ಹಾಗಲ್ಲ.
ನಿಗಲೆಂಚ?
ನಾವು ಗಾಳಿಯಲ್ಲಿ ಲೀನರಾಗಿ ಹೋಗುವುದು, ಪರಮಾತ್ಮನಲ್ಲಿ ಐಕ್ಯರಾಗುವುದು, ಉಸಿರು ಚೆಲ್ಲುವುದು.
ಹಾ. ಹಾ. ಒಬ್ಬ ಏ ಅಂದ ಉಸಿರು ಏತು ಓಡಾವು ಚಿಲ್ಲರೆ ಇಂಗ್ಲು ಮಾತ್ರ ಮರ ಕಟ್ಟಿಗೆ ಹೋಗು ಅಂತ.
ಮಣ್ಣು ತಿಂದು ಹೋಗ ಅಂತ ಹೇಳುದು.
ಅಂದ.
ನಿಮ್ಮ ಹಾಗೆ ನಮ್ಮನ್ನಲ್ಲ,
ಒಕ್ಕ.
ನಮ್ಮನ್ನು ಅಗ್ನಿಗೆ ಅರ್ಪಣೆ.
ನಿಖಲೇನಂತ.
ಆ
ಓ.
ಅದು ಯಾವುದರಲ್ಲಿ?
ಹೋಯ್ತಿ.
ಇದೆಲ್ಲ
ಹ್ಮ್.
ಗಂಧ,
ಯಬ್ಬಾ.
ಶ್ರೀಗಂಧ,
ಒಬ್ಬ.
ಗಂಧ.
ಆತರ ವಾಸನೆ
ನಮ್ಮ ಮಟ್ಟ, ನಮ್ಮ ಯೋಗ್ಯತೆ.
ಹಾ ಅಂಚನ. ಹಾ ಹಾ ಹಾ.
ನಿಮ್ಮನ್ನೆಲ್ಲ ಅಲ್ಲಿ ಮುರಿದು ಬಿದ್ದ ಕೊಂಬೆ ರೆಂಬೆಗಳನ್ನೆಲ್ಲ ಒಟ್ಟು ಮಾಡುದು, ಸುತ್ತ ಹಾಗೆ ಮಾಡುದು, ಉಳಿದ ಭಾಗವನ್ನು ತೆಗೆದು ಚರಂಡಿಗೆ ಹಾಕುವುದು.
ಹಾ. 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 ಇಯ್ಯ ಕೆರೆಗವು ಅಂದೆ ವಾರೆ ವಾರೆ ಗೊತ್ತಾತ ಕೆರೆ ಕೆರೆಗವು.
ಬೇಡ, ಅದು ಎಲ್ಲಿಂದ?
ಹಾ. ಅವು ಮುಲ್ಪಾಡ್ದ ಕಾಡು ಹಿಡಿದು ಕರ್ತು ಕಾಣ್ತೀನಿ ಮಗ ಇದ್ದ ಮಾತ ಮಾತ ಕಾಡಿಗೆ ಬೊಗ್ಗುಲಕ್ಕ ಇಜ್ಜಿ ಸ್ವಾಮಿ.
ಹ್ಮ್
ಬಾರಿ ಸಂಚಿಕಾರನು ಹೋಯ್ ತಿಂಗಳು ಗೆಡ್ಡೆನ ಕಣಕ್ಕೆ ಬೋಡುತ್ತು.
ಆಹಾ
ಓಡ ಅವ್ರು ತೋಚಿನ ನೇಲೆ ಕಾಡು ಬೊಗ್ಗಿ ನಾನು.
ಆ
ಯಾರು ಬೊಗ್ಗುವೇನೆ ಅವ್ರು ಎದುರುಡೆ ಬರೆದು ಬಾರ್ದನು.
ಏನನ್ನು?
ಇದು ಅಭಯರ ಅರಣ್ಯ. ಅವು ಅಭಯರ್ನಗೆ.
ಯಾವ ಬಯಲು?
ಬೆದ್ರದ.
ಇಲ್ಲಿ ಅವರು ಹುಚ್ಚಲ್ಲ, ಅವರು ಹುಚ್ಚಿಡ್ತಿಲ್ಲ.
ಅವಳು ಬರಿತೀವಿ.
ಅವ್ರು ಏನು ಮಾಡಿಟ್ಟಿದ್ರು ಅಲ್ಲೇ.
ಅದು ಮುಳ್ಳು ಬರಿತೀನಿ.
ಇದು ನಿನ್ನ ದೊಡ್ಡಪ್ಪ ಅಭಯದಲ್ಲ, ಅಭಯಾರಣ್ಯ.
ಬೊಕ ಹಾ ಹಾ ಅಂದ.
ಸ್ವಲ್ಪ ಎಳಿಬೇಕು. ಅಭಯಾರಣ್ಯ ಅಂದ್ರೆ ಪ್ರಾಣಿ ಪಕ್ಷಿಗಳು ಅಲ್ಲಿ ಭಯಮುಕ್ತವಾಗಿ ಸಂಚಾರ ಮಾಡಬೇಕೆನ್ನುವಂಥ ಉದ್ದೇಶ ಅಭಯಾರಣ್ಯ.
ಹಾ ಅಂದ. ಎಂಕುದಾನೆ ಆ ಬೊರ್ಚಿ ಯಾರನ್ನ ವಿಷಯ ಬೊರ್ಚಿ ಬಂಡೆ ಬರಿತ ಕಾಡು ಮೊಗ್ಗೆ ಬರಿತ ಕಾಡು ಮೊಗ್ಗುವೆ ಅವಳ ಬರೆದು ಮಾಡ್ದನು.
ನಿನ್ನ ಅಭಯದಲ್ಲ,
ಇದು ರಕ್ಷಿತನ ಅರಣ್ಯ, ನನಗೆ ರಮ್ಯನ ಅರಣ್ಯ ಒನ್ನಾಡು.
ಅದು ಸಿಗ್ಲಿಕ್ಕಿಲ್ಲ.
ಇಕಂದ
ಇಲ್ಲಿ ಸ್ವಲ್ಪ ಪ್ರಯತ್ನ ಪಟ್ಟರೆ ಓ ಈ ಭಾಗದಲ್ಲಿ ರಾಧಿಕನ ಅರಣ್ಯ ಸಿಗ್ಬೋದು.
ಹಾ ಹಾ ಅಲ್ಲ,
ಯಾವ ನಿನ್ನ ರಕ್ಷಿತ?
ಅವಳು ಬರಿತೀನಿ.
ರಕ್ಷಿತನ ಅರಣ್ಯ ಅಲ್ಲ ಅದು.
ಹಾ ಹಾ
ಸ್ವಲ್ಪ ಎಳಿಬೇಕು. ರಕ್ಷಿತಾರಣ್ಯ ಅಂದ್ರೆ ರಕ್ಷಣೆಗೆ ಒಳಪಟ್ಟಂತಹ ಪ್ರದೇಶ ಅಂತ ನಾನೇ ಬರೆಸಿ ಹಾಕಿದ್ದು.
ಓ ಅಂದ ಎಂಕ್ ಬರ ವಿಚೇತ ಸ್ವಾಮಿ.
ನಿನಗೆ ಬರಹ ಮಾತ್ರ, ನಿನ್ನ ಸಂಸ್ಕಾರವೂ ಇಲ್ಲ.
ಹೇ ಉಲ್ಲಿ ಸಂಸಾರ
ಯಾವುದು ದರಿದ್ರ ಪಿಂಡ ಸಂಸ್ಕಾರ ಅದು ಬೇಕಾದ್ದು.
ಹಾ ಹೋಗೈತುಂಡ ಹೂ ಉಂದಾರೆ
ಮನುಷ್ಯನು ಕೈಕಾಲಿದ್ರೆ ಅವ ಮನುಷ್ಯ ಆಗುದಿಲ್ಲ.
ಬೊಕ ಅವಯ್ಯ
ಸಂಸ್ಕಾರ ಇರಬೇಕು. ಗೌರವಾನ್ವಿತ ವ್ಯಕ್ತಿಗಳು ಬಂದಾಗ ಎದ್ದು ನಿಂತು ಗೌರವವನ್ನು ಸೂಚಿಸಬೇಕು, ನಮಸ್ಕಾರ ಕೊಡಬೇಕು, ಪ್ರತಿ ನಮಸ್ಕಾರವನ್ನು ನಾವು ಕೊಡುವ ಹಾಗಿರ್ಬೇಕು.
ಹಾ ಹಾ
ಸಭೆ ಸಮಾರಂಭಗಳಲ್ಲಿ ಪೂರ್ಣ ಆಗುವಲ್ಲಿವರೆಗೆ ಇರಬೇಕು, ಅರ್ಧದಲ್ಲಿ ಎದ್ದು ಹೋಗಬಾರ್ದು.
ಹಾ ಹಾ
ಹಾಗೆ ಹುಚ್ಚರ ಹಾಗೆ ಹಿಂದೆ ಮುಂದೆ ಅಲ್ಲಿ ಇಲ್ಲಿ ಸಂಚಾರ ಮಾಡಬಾರ್ದು.
ಹಾ ಹಾ ಹಾ
ಅದೆಲ್ಲ ಸಂಸ್ಕಾರ ಇದ್ದವರು ಮಾಡುವಂಥದ್ದಲ್ಲ.
ಅದೇ
ಅದೆಲ್ಲ ಅದರ ನಿನಗೆ ಬಾಲಪಾಠ ಹೇಳಿ ಸುಖ ಇಲ್ಲ.
ಹಾ
ನೀನು ಎಷ್ಟಾದ್ರೂ ಅಷ್ಟೇ.
ಅಂದೆ ಓ ಹಾ
ಆದ್ರೂ ಒಂದು ಮಾತು ಹೇಳಿದೆ, ಸಂಸಾರ ಅಂದ್ರೆ ನೀವು ಮದುವೆ ಆಗಿದೆ.
ಹಾ ಹೆಂಗ್ ಮದ್ವೆ ಆಗ್ತೀವಿ ಹೆಂಗೊಂಜಿ ತುಂಡು ಬಡಿದಿಲ್ಲ.
ಓ ಪುಣ್ಯಾತ್ಮ, ಓ ಪುಣ್ಯಾತ್ಮ, ಎಂತಹ ತ್ಯಾಗ ನಿನ್ನದು, ಎಂತಹ ಕೊಡುಗೆ ನಿನ್ನದು.
ದಾನೆ ದಾನೆ ಒಯ್ಕಿಂದಾರೆ ಓ
ನಿನ್ನಂಥವರು ಸಮಾಜದಲ್ಲಿ ಸಿಗುವುದು ವಿರಳರಲ್ಲಿ ವಿರಳ.
ದಾನೆ ಅಂತೆ. ಹಾ
ಓರ್ವಾಕೆ ಅಂಗವಿಕಲೆಗೆ ನೀನು ಬಾಳು ಕೊಟ್ಟೆ ಅಲ್ಲ, ಎಂತಹ ತ್ಯಾಗವಯ್ಯ ನಿನ್ನದು, ಮರೆಯುವಂತದ್ದ. ಮೆಚ್ಚಿದೆ ಮೆಚ್ಚಿದೆ, ಸಂತೋಷವಾಯಿತು. ನಿನಗೆ ಪಾರಿತೋಷಕ ಕೊಡಲೇಬೇಕು.
ಒಯ್ಕು
ಅಂದ ಹಾಗೆ ನಿನ್ನ ಹೆಂಡತಿ ಯಾವ ಅಂಗ ಇಲ್ಲ.
ಯಾರು ಬನ್ನಿ ಇತ್ತೀರಿಗೆ ಕರ್ತರು ಕರ್ತರು ಎಲ್ಲ ಮಾಡಿದ್ದೀನಿ ಅಂಗವಿಕಲ ನೀರಿಗೆ ಬನ್ನಿ.
ನೀನು ಹೇಳಲ್ಲ, ತುಂಡು ಹೊಡೆದ್ದಿ, ಹೊಡೆದ್ದಿ ತುಂಡು, ಎರಡು ತುಂಡಲ್ವಾ?
ಸೇ ತುಂಡು ಅಂಚತ್ತು ಸ್ವಾಮಿ, ಅಂಚತ್ತು ಎಂಕುಲು ಪಾಪದ ಕುಲು ಸ್ವಾಮಿ. ಎನ್ನ ಬಡಿತ ಚೂರು ಸಪುರ ಐಕೆ ತುಂಡು ಬಡಿತಿ ಬನ್ನಿ. ಬೊಕ ನಿಕುಲು ಮಾತ ಮಲ್ಲಾಕುಲು ನಿಕಲ್ಲ ಕೊಡಿತೆಲ್ಲ ಮಾತ ತೋರ ದಪ್ಪ ಎರ್ಮೆದ ಲೆಕ್ಕ
ಇನ್ನೊಂದು ಬಾರಿ ಓದಾಡಬೇಡ.
ಅತ್ತ ಬೊಕ ಎರ್ಮೆದ ಲೆಕ್ಕ
ಏನು ಅಲ್ಲ, ಈ ದಪ್ಪಗಿದ್ದವರನ್ನು ಕಂಡಾಗ ನಿಮ್ಮಂತ ತೆಳ್ಳಗಿದ್ದವರಿಗೆ ಆಗುವಂತ ಈರ್ಷ್ಯೆ ನೋಡು.
ಅತ್ತ ಬೊಕ
ಏ ಹುಚ್ಚಪ್ಪ, ಅಂತ ದಪ್ಪಗಿದ್ದಾರಲ್ಲ, ಅವರ ಅವಸ್ಥೆ ಬೇಕಾ?
ಅಂದಿ. ತಾನೆ.
ಮನುಷ್ಯ ಜನ್ಮದವರಿಗೆ ಬೇಡ ದಪ್ಪಾಗುವ ವಿಷಯ.
ಹೌದಾನೆ?
ಅಯ್ಯೋ, ಒಂದು ಬಾರಿ ಅವರ ಮನೆ ಹತ್ರ ಹೋಗಿ ನೋಡು, ಪಾಪ ಆ ದಪ್ಪಗಿದ್ದವರು ಕುಳಿತರೆ ಎದ್ದು ನಿಲ್ಲುವುದಕ್ಕಾಗುದಿಲ್ಲ, ಎದ್ದು ನಿಂತರೆ ಕುಳಿತುಕೊಳ್ಳುವುದಕ್ಕಾಗುದಿಲ್ಲ.
ದಂಡಂತ್ರಿ.
ಪಾಪ ರಾತ್ರಿ ಮಲಗ್ತಾರೆ, ಬೆಳಿಗ್ಗೆ ಏಳಲಿಕ್ಕೆ ಆಗುದಿಲ್ಲ.
ಅಂದ ಮತ್ತ.
ಮತ್ತೆ ಗಂಡ ಬಂದು ಒಂದು ಕೈಯನ್ನು ಹಿಡಿಬೇಕು, ಮಗ ಬಂದು ಇನ್ನೊಂದು ಕೈಯಲ್ಲಿ ಹಿಡಿದು ಎಬ್ಬಿಸಿ ನಿಲ್ಲಿಸುವುದು.
ಸೇ.
ಈ ದೇವಸ್ಥಾನ ಜಾತ್ರೆಯ ಸಂದರ್ಭದಲ್ಲ ಎದುರು ತಟ್ಟಿರಾಯ ಬೇತಾಳ ಅಂತ ನಾವು ಹೇಳ್ತೇವೆ.
ಅಣ್ಣನ್ ಅಣ್ಣನ್.
ಒಂದು ಸುತ್ತು ಬರುವಾಗ ಒಂದಷ್ಟು ಹೊತ್ತು ಅದು ದಪ್ಪಗಾಗುವುದು ಬೇಕೇನೋ.
ಸೇ. ಪುನಃ ಕುಲ್ಲೇರ ರಡ್ಡು ಮುಕ್ಕಾಲಿಗೆ ಒಂಜಿ ಕಾರ್ದಿ ಏರ್ಲ ಒಂಜಿ ಹೊರಗೆ ಏರ್ಲ.
ನೀನು ಪುಣ್ಯಾತ್ಮನು, ನೀನು ಭಾಗ್ಯವಂತ.
ವಾ ವಾ.
ನಿನ್ನ ಹೆಂಡತಿ ತೆಳ್ಳಗಿದ್ದಾಳಲ್ಲ, ಆ ಇದು ಉತ್ತಮ.
ಅಂದಿ. ಒಯ್ಕಂದಾರಿ.
ಗಾಳಿಗೆ ಹಾರುವುದಿಲ್ಲ, ಬಿಸಿಲಿಗೆ ಒಣಗುವುದಿಲ್ಲ, ನೀರಿಗೆ ನೆನೆಯುವುದಿಲ್ಲ, ಎಂತಹ ಮಂಗನ ಕಾಯಿಲೆಯೂ ಬರುವುದಿಲ್ಲ.
ಆ. ಆ. ಇಂಜಿನ ಅಪ್ಪಲ ನಾವು ಒಣಗುದಿಲ್ಲ ಆರುದಿಲ್ಲ ಈ ಬಿಸಿಲಿಗೆ ಎಂಜಿನ ಅಪ್ಪಲಣಿ.
ತೆಳ್ಳಗೆ
ಮಗ ನಿಕಲ್ಲ ಪೊಂಜೋಲ್ ಮಾತ ಆತು ತೋರ ದಪ್ಪ ನಿಕುಲೆ ಕಾರಣ.
ಏನು ಕಾರಣ?
ನಿಕುಲು ನುಪ್ಪುಗು ಮಾತ ನೇಯ್ಬಾರ್ದು ಉಂಪಾರ ಅಂಚಾದ ವಂಚಾಬಿ.
ನೀವೆಲ್ಲ
ಎಂಕುಲು ಮಾತ ಕೈಬಾರ್ದು ಉಂಟು.
ನಾವು ನೆಯ್ಯಿ ಹಾಕಿ ಕಾಲು ಹಾಕುವುದಾ?
ಅಂಚ.
ನಾವು ಕೈಯಲ್ಲೇ ಊಟ ಮಾಡುದು. ಬಿಡು, ಮದುವೆ ಆಗಿದೆ ಅಂತ ಆಯ್ತು.
ಮದುವೆ ಆತೀನಿ.
ನಾನು ಕೇಳಬಾರ್ದು, ಬೇಸರ ಪಟ್ಕೊಳ್ಬೇಡ.
ತೊಂದರೆ ಕೇಳಲೆಪ್ಪ.
ಕೇಳಬಾರ್ದು,
ಕೇಳಲೆಪ್ಪ ಮಲ್ಲೆ ಚಪ್ಪ.
ಬೇಸರ ಆಗ್ತದೆ ಏನೋ ನಿನಗೆ.
ತೂಕ ಬೊಕ್ಕ.
ಮಕ್ಕಳು
ಓ ದಾನೆ ಒಯ್ಪುನ ಅಂಚ ಮಕ್ಕಳು ದಾನೆ ಸಪರದಾಗಲೇ ಜೋಕ್ಲಾರ ಬಲ್ಲಿಂದು ಒಲ್ಲ ಬರೆದಿತ್ತಿರವಲ್ಲ ಅಂದೆ ಎಂಕಲವರಿ ಮಗೆಯಲ್ಲಿ. ಹಾ.
ಪ್ರಪಂಚದ ಅದ್ಭುತಗಳಲ್ಲಿ ಇದು ಒಂದು.
ಏ ಎಂಕ ಮಗೇನೆ ಪುಣ ಸ್ವಾಮಿ ಮೈಸೂರು ಪುಣತ್ತಿ ಮಗೇನೆ ಪುಣ ಅದ್ಭುತ ಇಂಜಿನ.
ಮಗ ಗಂಡು ಬೇಷ್, ಏನ್ ಮಾಡ್ತಾ ಇದ್ದಾನೆ?
ಹಾ ಅಣ್ಮಗೆ. ಆಯೇ ಕಲ್ತೊಂದುಲ್ಲೆ ಸ್ವಾಮಿ.
ಒಳ್ಳೆ ವಿಚಾರ, ಒಳ್ಳೆ ವಿಚಾರ.
ಒಯ್ಕಿಲ್ಲ ಓ.
ನಿನ್ನ ಬಗ್ಗೆ ನನಗೆ ಈಗ ಒಂದು ರೀತಿಯ ಭಾವನೆ ಬದಲಾವಣೆ ಆಯಿತು.
ಆ. ಅದೇ.
ನೀನು ಬಡವನಾಗಿ ಹುಟ್ಟಿದ್ಯಾ?
ಆ ನಾನು.
ಬಡವನಾಗಿ ಸಮಾಜದಲ್ಲಿ ಹುಟ್ಟುವುದು ತಪ್ಪಲ್ಲ, ಆದರೆ ಬಡವನಾಗಿ ಸಾಯಬಾರದು.
ಅವು ತಪ್ಪತ್ತವು. ಅವಳ್ಳಿ.
ಏನಾದರೂ ಸಾಧನೆ ಬೇಕು.
ಅಂಡಪ್ಪ.
ನಿನಗೆ ವಿದ್ಯೆ ಇಲ್ಲ, ನಿನ್ನ ಪ್ರಪಂಚ ಸಂಕುಚಿತವಾಗಿದೆ.
ಆ. ಆ.
ವಿಶಾಲ ಪ್ರಪಂಚವನ್ನು ಕಾಣಬೇಕಿದ್ರೆ ವಿದ್ಯೆ ಬೇಕು.
ಆ.
ನಿನ್ನಲ್ಲಿ ಇಲ್ಲದೆ ಇರುವಂತಹ ವಿದ್ಯೆ ನಿನ್ನ ಮಗನಿಗೆ ಆರೋಪಿಸುವುದರ ಮೂಲಕ ಅವನನ್ನು ವಿದ್ಯಾವಂತನನ್ನಾಗಿ ರೂಪಿಸುವಂತಹ ನಿನ್ನ ಘನ ಕಾರ್ಯ ಸ್ತುತ್ಯಾರ್ಹವಾದ್ದು. ಮೆಚ್ಚಲೇಬೇಕು, ಮೆಚ್ಚಲೇಬೇಕು.
ಆ.
ದಾರ್ಶನಿಕರು ಹೇಳಿದ ಮಾತು ಇದೆ, ವಿದ್ಯೆಯಿಂದ ಸ್ವತಂತ್ರರಾಗಿರಿ, ಸಂಘಟನೆಯಿಂದ ಬಲಿಷ್ಠರಾಗಿರಿ.
ಇಂಜಿನ. ಆ. ಆ.
ಈ ಮಾತು ಬಡವನಾದ ನಿನ್ನ ಮನೆಯಲ್ಲಿ ಆವಿರ್ಭಾವ ಆದರೆ ಸಮಾಜದಲ್ಲಿ ಬದಲಾವಣೆ ಆಗಿಯೇ ಆಯ್ತೆನ್ನುವಂತಹ ತೀರ್ಮಾನಕ್ಕೆ ಬರಬಹುದು. ಸಂತೋಷವಾಯಿತು.
ಆ.
ಅಂದ ಹಾಗೆ ನಿನ್ನ ಮಗ ಏನನ್ನು ಕಲಿತಿದ್ದಾರಪ್ಪ? ಒಬ್ಬ ಮಹಾನ್ ಕೃಷಿ ಪಂಡಿತನು, ವಿಶಿಷ್ಟವಾದ ಸಾಧನೆ ಮಾಡಿದ ಸಂಗೀತಗಾರರು, ಭೂಗರ್ಭ ಶಾಸ್ತ್ರಜ್ಞನು, ಬಾಹ್ಯಾಕಾಶ ಸಂಶೋಧಕನು, ಮಹಾನ್ ಕಲಾವಿದನು. ಏನನ್ನು ಕಲಿತಿದ್ದಾನಪ್ಪ?
ಎನ್ನ ಮಗೆ ನಡಪೆರೆ ಕಲ್ತೊಂದುಲ್ಲೆ. ಅಮ್ಮೆ ಅದು ಯಾನೆ ಕೈಟು ಬತ್ತು ನಡಪೆರೆ ಕಲ್ಪೊಂದುಲ್ಲೆ. ಮುಳು ಬಂಜಿ ತಿನ್ನರೆ ಗತ್ತಿಚ್ಚಿಂದು ಯಾನುಲ್ಲೆ. ಭೂಗರ್ಭ ತಜ್ಞನು, ಅವು ಕಲಾವಿದನು, ಅವು ಬ್ಯಾಂಡಿನವನು, ಅವು ಗರ್ನಾಲ್ ಬಿಡುವವನು. ಮುಳು ಎಂಕೆ ಗತಿ ಇಚ್ಚಿಂದು ಯಾನುಲ್ಲೆ.
ಎಷ್ಟಾದ್ರೂ ಅಷ್ಟೇ ಅಷ್ಟೇ.
ನಾನಂತೆ ಇನ್ನೇ ಬಕ ಬಂಜಿ ತಿನ್ನರೆ ಇಚ್ಚಿಂದು ಯಾನುಲ್ಲೆ ಮುಳು.
ಎಲ್ಲ ಬಿಡು, ಏನನ್ನೇ ಕಲೀಲಿ ಅವ ಮುಂದಕ್ಕೆ.
ಹಾ.
ಅಂದ ಹಾಗೆ ನಿನ್ನ ಮಗನಿಗೆ ಹೆಸರುಂಟ?
ಇಜ್ಜಾಯ ಪೆತ್ತಾಯ ಪೆತ್ತೋ ಸಮೇತ ಪುದರುನ ಮಗ ಪುದರಿಕೆ. ಎನ್ನ ಮಗ ಪುದರುನ ಮಗ.
ಏನ್ ಹೆಸರು?
ಎನ್ನ ಮಗೆ ಈರೆ. ಎನ್ನ ಮಗೆ ಈರೆ.
ಇನ್ನೊಮ್ಮೆ ಹೇಳು,
ಎನ್ನ ಮಗೆ ಈರೆ.
ಮತ್ತೊಮ್ಮೆ ಹೇಳು.
ಎನ್ನ ಮಗೆ ಈರೆ ಈರೆ ಈರೆ. ಈರೆ ಬೆಚ್ಚಾವಿದ್ದಾಗೆ ಬರ ಈರೆ ಬೆಚ್ಚಾವಿದ್ದೆ ದಾಗಿ ಈರೆ ಬೆಚ್ಚಾವಿದ್ದೆ.
ಕಾಲು ಕತ್ತರಿಸಾಗ್ತದೆ. ನಾನು ನಿನ್ನ ಮಗನ?
ಯಾರು ಬನ್ನಿ ಅಂಚಂದು ಅಂಚತ್ತ ಸ್ವಾಮಿ. ಎನ್ನ ಮಗಳ ಪುದಾರಿ ಈರಪ್ಪೇನ್ ಈರಪ್ಪನ ಈರಪ್ಪೇಂದ್ರ ಎತ್ತಿನ ಕೈ ಅಮ್ಮೆ ಊರು ಜನ ಐಕ ಮಗೆ ಈರೆ.
ನಿನ್ನ ಮಗನಿಗೆ ಹೆಸರಿಡುವಾಗ ನಿನ್ನ ತಲೆಯಲ್ಲಿ ಇಲ್ಲಿ ಕಂಕುಳಡಿಯಲ್ಲಿತ್ತ?
ಏರು ಯಾನು ಪುದಾರ್ ದೀತಿನತ್ತವು ಅವಾರು ನೂರು ಬಾಡ್ಲೆ ಭಟ್ರ ಅಣ್ಣೇರು
ಮತ್ತೆ ಹಾ ಹಾ, ಅವ್ರ ಹೆಸರಿಟ್ಟದ?
ನಾನು ಆರು ದೀತೀನಿ.
ಮಗು ನಿನ್ನದ? ಸ್ಪಷ್ಟ.
ಹಂಗೆ.
ಮಗು ನಿನ್ನದ ಅವ್ರದ? ಸತ್ಯ
ಏ ಎಲ್ಲ ಮಗೆ ಪುದಾರ್ ದೀತಿನ ಎಂಕ್ ಬರೋ ಇಜ್ಜತೆ.
ನೋಡು, ಅವ್ರೆಂತ ಬುದ್ಧಿವಂತರು.
ದಾನೆ ಅಂತೀರ?
ಆ ನಿನ್ನ ಮಗನ ಎಂತ ಹೆಸರಿಟ್ರು?
ಹಾ. ದಾನೆ?
ಅದೇ ನಿನ್ನ ಮಗನ ಹೆಸರು ಕೊಟ್ಟು ಅವರ ಮನೆಯ ಮಕ್ಕಳ ಹೆಸರು ಕೇಳಿದ್ಯಾ?
ಎಂಚ ಬಣ್ಣಗೆ?
ಎಲ್ಲ ದೇವಾದಿ ದೇವತೆಗಳ ಹೆಸರೆಲ್ಲ ಅವರ ಮನೆಯ ಮಕ್ಕಳಿಗೆ.
ಅಂದ.
ಸುಬ್ರಹ್ಮಣ್ಯ, ಶ್ರೀಹರಿ, ಸತ್ಯನಾರಾಯಣ, ಪ್ರಸನ್ನ.
ಏ. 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 ಅಶೋಕ.
ನಿನ್ನಂತ ಬಡಪಾಯಿಯ ಮನೆಯವರ ಮಕ್ಕಳ ಹೆಸರು ಈರಪ್ಪೆ, ಮೋಂಟೆ, ಕೂಜಿಂಬೆ, ತುಕ್ಕುರು.
ಎಂಚ? ಏ. ಅದಾನೆ ಮತ್ತೆ ಅಂಚೆ ಅವನು.
ಬುದ್ಧಿವಂತರು, ಭವಿಷ್ಯತ್ ಕಾಲದ ಬಗ್ಗೆ ಯೋಜನೆಯನ್ನು ರೂಪಿಸುತ್ತವರು.
ಅದೇ. ಹಾ.
ಹೆಸರಿಡುವಾಗಲೇ ಅಷ್ಟು ದೂರಾದೃಷ್ಟಿಯನ್ನು ಇರಿಸಿಕೊಂಡಿದ್ದಾರೆ.
ಅಂದ.
ಮುಂದಕ್ಕೆ ನಿಮ್ಮಂಥವರಿಂದ ಏನಾದ್ರೂ ಒಂದು ಘನ ಕಾರ್ಯ ಆಗುವಾಗ ಅವರ ಬಳಿಗೆ ಹೋದಾಗ ಹೆಸರು ಕೇಳ್ತಾರೆ, ಏನ್ ನಿನ್ನ ಹೆಸರು?
ಹಾ. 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 ಹಾ.
ಹೆಸರು ಹೇಳುವಾಗಲೇ ಗೊತ್ತಾಗ್ತದೆ ಸ್ವಲ್ಪ ದೂರ.
ಓ ಬಾರಿ ಹುಷಾರುಲ್ಲೇರ ಅದೇ ಅಣ್ಣ. ಎನ್ನ ಈ ಓಡ್ದ ಮಗೆ ಪುಟ್ಟಿನ ಪುಟ್ಟುಂಡು ಬರ್ಪೆರ್ಸೆ ಪುಡಂಜಿ ಬಾಲೆ ಅಣ್ಣ. ಯಾನ್ ಸೀದಾ ಈರ್ನ ಕೈತ ಬರ್ಪೆ. ಈರು ನಿಘಂಟ ಅವರು ಭಟ್ರ ಸೆಟ್ರ.
ಅಂತೂ ನಿನ್ನ ಮಗುವಿಗೆ ನಿನ್ನ ಹೆಸರು ಇಡುವುದಿಲ್ಲ.
ಎಂಕ್ ಬರೋ ಜೊತೆ ಸ್ವಾಮಿ.
ಬೇಡ ಬಿಡು.
ಅವು ಸೈಯಡ ಮತ್ತೆ ಈತು ಕೊಡ್ತಾರೆ ನೇ ಏರಿಯಾ ಈರು ಜನ ಏರಿಯೇ.
ಗೊತ್ತಾಗ್ಲಿಲ್ವಾ?
ಉಮ್ಮ ಯಾಂಡೂತೇನೆ ಏರಿ.
ಪ್ರಭು.
ಹಾ, ಪ್ರಭುಕ್ಕುಲು.
ಆ!
ನೀರು ಬತ್ತೆ ಸಾತಿಗೆ ಪನೊಚ್ಚ ಸ್ವಾಮಿ, ಎಂಕದಾನೆ ಗೊತ್ತು ಪ್ರಭುಕ್ಕುಲು.
ಮತ್ತೆ?
ಈರ ಚರ್ಮದ ಬೇರೆ ಇಂಚ ಆಟದಲ್ಲಿ ಹೋಗುತ್ತಾರ ಕಾಲ ಮಿತಿಯ ಕೆಟ್ಟ.
ಏ ಮೂರ್ಖ, ನಾನೀಗ ಚರ್ಬುರಿ ಮಾರುವ ಪ್ರಭುವ?
ಪ್ರಭು ಚರ್ಮುರಿ ಬಂದು ಟಕ ಟಕ ತೂಪೆ.
ಅಯ್ಯೋ, ನಿನ್ನಂತವರ ಬಾಯಿಗೆ ನನ್ನಂತವರು ಸಿಗಬೇಕು. ರಾಜ!
ವ್ಯಾಪಾರ ಗೊಪ್ಪು ಐಗುಲು ಗೋದವರ ತಟ್ಟು ರಾಜ ರಾಣಿ ಗುಲಾಮೆ ಅಗಿರು.
ಏನು? ನಾನು ಗುಲಾಮ?
ಗುಲಾಮೆ ಓ.
ರಾಜರಾಣಿ ಗುಲಾಮ.
ಹಾ? ಮಕ.
ದೊರೆ, ದೊರೆ.
ಆ ದುರೆ ದುರೆ ದುರೆ.
ದೊರೆಲ್ಲ ಕುಂಬಳಕಾಯಿ. ದೊರೆಯು ಮಹಾರಾಜ, ಅರಸ, ಯಜಮಾನ, ಪ್ರಭು, ವಿಭು, ಒಡೆಯ, ನೇತಾರ.
ಹ, ಹ. ಛೆ. ಓ ಅರಸರು ಒಂದು ಕತ್ತಿ ಮೇಲೆ ಓಡೇ ಹೋಗಿ ನೀರು.
ಆ ಹಾಗೆ ಕೇಳಬಾರ್ದು.
ಮುಖ.
ಓಟೆ ಅಂತ ಕೇಳಬಾರ್ದು.
ಕೇಳ್ಬೇಡ.
ಎತ್ತ ಪಯಣ?
ಕುತ್ತ
ಕುತ್ತ ನೀನು ಕುತ್ತ ಕುತ್ತ ಪಯಣ.
ಅದೇ.
ಎತ್ತ ಗಮನ, ಎತ್ತ ಪಯಣ?
ಎತ್ತ.
ಯುದ್ಧಕ್ಕೆ.
ಉದ್ದ ಹೋಗ್ಬಿಡಿ.
ಅಲ್ಲ, ಅಡ್ಡಕ್ಕೆ, ಯುದ್ಧಕ್ಕೋ.
ಫಿಟ್ ಫಿಟ್ ಹೋಗೋಣ.
ಕತ್ತರಿಸ್ಕೊಂಡು ಹೋಗುದು, ತಲೆ ಕಡಿಯುವುದೇ ಸಿಕ್ಕುವುದು.
ಓ ದೇವರ ಫಿಟ್ ಕತೆ ತೀರ ಬರ್ಬಾರ.
ನಿಮ್ಮಂತ ದರಿದ್ರರನ್ನು ಮಾತಾಡಿಸದಿದ್ರೆ ಅದು ನಮ್ಮ ಮೇಲೊಂದು ಆರೋಪ. ಅವರು ಅವರಲ್ಲೆಲ್ಲ ಮಾತಾಡಿಸುವುದಿಲ್ಲ. ಮಾತಾಡಿಸಿದ್ರೆ ಒಂದಾದ್ರೂ ಒಳ್ಳೆ ಮಾತು ಬರ್ತದೆ ನಿಮಗೆ?
ಏನ್ ಸ್ವಾಮಿ, ಎಂಕ್ ಬರ ವಿದ್ಯತೆ ಅಲ್ಲಿ ಕೇನು ಹೋಯಿ ನಾನು ಆಕೆ.
ಮೂರ್ಖ ಶಿಖಾಮಣಿಗಳೇ. ಹೋಗ್ತಾನೆ, ಬರ್ತೇನೆ.
ಆವಾ.
ನನ್ನ ಕಾರ್ಯ ಜಯಿಸಿ ಬರ್ತೇನೆ ನಾನು.
ಆವಾ, ಯಾನ್ ಪಾಪದ ಸ್ವಾಮಿ ದಾದ.
ಬೇಸರ ಪಟ್ಟುಕೊಳ್ಬೇಡ.
ಆವಾ.
ಏನೋ ಉದ್ವೇಗದಲ್ಲಿ ನನ್ನ ವರ್ತನೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು.
ಹಾ. ಅನ್ನ ಅನ್ನ ಅನ್ನ.
ನಿನ್ನಂತ ಬಡಪಾಯಿಗಳ ಮೇಲೆ ನನಗೆ ಅನುಕಂಪ ಇದೆ.
ಹಾ. ಅಂದೆ.
ಒಂದು ಕೆಲಸ ಮಾಡು.
ನೀನು ನೀನು ಬಿಡ್ಚ.
ಇವತ್ತು ಬೇಡ. ನೀನೊಂದು ಬಾರಿ ನನ್ನ ಅರಮನೆ ಹತ್ರ ಬಾ.
ಹಾ. ಹಾ ಹಾ.
ನಿನ್ನನ್ನು ಬಡತನದಿಂದ ಮೇಲಕ್ಕೆತ್ತುತ್ತೇನೆ ನಾನು.
ಹಾ.
ಖಂಡಿತ.
ನೇ ನಾನು ಬತ್ತಿ ಸಾತಿಗೆ ಈಜಂತ ಮುಸುಂಟು ತುನಗ.
ಮುಸುಂಟು ನಿನ್ನದು.
ಅತಿ ಮುಗ.
ಏ, ಮುಖ ಇತ್ತು ಪಂಜುರ್ಲಿ ಮುಖ.
ಮುಗ. ಅವು ತುನಗ ಜನ ಬಿಸಿಟ್ಟು ನೀನು ಬಂಗಾರ ಮನಸ್ಸು ಮಾರಿ ಇಲ್ಲಡೆ ಬರಿಯಾರ ಬಂಡೇರು ನಾನು ಕೊರ ಅಣ್ಣ ಏನ್ ವ್ಯಾಪಾರ.
ಮುಖಾರವಿಂದ. ಯಾವ ಯಾವ ಗೊತ್ತೇ? ನೀನು ಹೇಳು.
ನೀನು ನಿವರ್ಚತ.
ಇವತ್ತು ಬೇಡ, ಇವತ್ತು ಬೇಡ.
ಯಾನು ಮೂಜೆಟ್ಟು ಬರೋಣ.
ಮೂರು.
ಅಂದು.
ಅದಕ್ಕೆ?
ಆನೆ ಕುಟುಂಬದ ಮಾತ ಇಲ್ಲ ಅನ್ಕುಡಿ.
ಅದು ತಪ್ಪಿದರೆ?
ಹೌದಾ, 13 ಬರೋಣ. ನೆರಕರ ತಕುಲು ಮಾತ ಬರ್ಪೇರು ಮಾತ.
ಅದು ತಪ್ಪಿದರೆ?
ಅವು ತತ್ತಿನ ಬೊಕ್ಕ 14 ಬರ್ಪೆ. ಮಧ್ಯಾಹ್ನ ಬರಿಯರ ಗುರ್ತೊತ್ತು ಜಿಂಕ್ ರಾತ್ರಿ ನಿಘಂಟು ಬರ್ಪೆ. ಬೊಕ್ಕ ಎಂಕದಲ್ಲ ಮಂಡ್ಯ ಜಲ ಕೊಡ್ಸಿ ಖರ್ಚಿಜ್ಜಿ. ಒಂತೆ ಕೋರಿ, ಒಂತೆ ಪುಂಡಿಗಸಿ, ಒಂದ್ ಚಟ್ಟಂಬಡೆ, ಬೊಕ್ಕ ಒಂಚೂರು ಪಿಡ್ಕು.
ಅದೆಂತದ್ದು ಕುಡುಕು?
ಪಿಡ್ಕು ದೆತ್ತೊಂದು ತೂಲೆ ಇರು ಬೊಕ್ಕ ಎತ್ತು ಪಾತೆರು ಬೊಕ್ಕ ನನಿಪ್ಪು ಇಂಚ ಇಂಚ ಪಿಡ್ಕು ಪಿಡ್ಕು ಅಮಲ್ದ.
ಓ ಪಾಪಿ, ಓ ಪಾಪಿ, ನೀವೆಲ್ಲ ಜೀವಮಾನದಲ್ಲಿ ಉದ್ಧಾರ ಆಗ್ಲಿಕ್ಕೆ ಉಂಟ?
ದಾನೆ? ದಾನೆ ಆಗುತ್ತೆ ಮುಲ್ಪ ಕುಡದಾದ.
3, 13, 16.
ಹಾ. ಅಂದಿ. ಅಂದಿ.
ಈ ಮೂರು ಸಂಖ್ಯೆಯನ್ನು ನೀನು ಹೇಳಿದಿ.
ಅಂದಿ.
ಇದು ಸತ್ತವರಿಗೆ ಅಪರಕ್ರಿಯೆ ಮಾಡುವಂತಹ ದಿನಗಳು.
ವಾ.
ಆಯ್ದುಕೊಂಡದ್ದು ನೀನು ಅದನ್ನು.
ಹಾ.
ಎಲ್ಲ ಬಿಡು.
16ರಂದು ಹಗಲು ಬರುವುದಿಲ್ವಾ?
ಎಂಕ್ ಪುರ್ಸೊತ್ತು ಜಿಲೆಪೆರೆಲ್ಲ.
ರಾತ್ರಿ?
ರಾತ್ರಿ ಸುರುಕಿ ಆನೆ ಅವಳು.
ನಿನ್ನಂತವರು ಈ ಸಮಾಜದಲ್ಲಿ ತುಂಬಾ ಮಂದಿ ಇದ್ದಾರೆ.
ದಾನ ಹಿಡಿತು ಮುಲ್ಪ ಕೂಡ.
16ರ ರಾತ್ರಿ ಎಲ್ಲಿದ್ದರೂ ಬಂದೇ ಬರ್ತಾರೆ. ಸ್ವಲ್ಪ ಕುಡಿದೇ ಬರುವುದು.
ಅಣ್ಣ.
ಮತ್ತೆ ಅಲ್ಲಿಯೂ ಕುಡಿಯುವುದು.
ಅವು ಕೋರಿ ಗೆಡ್ಡೆ ಆಗುದು.
ನಿನಗಲ್ಲ.
ಕೋರಿ ದಿನ ಎಂಕೆ.
ಅಲ್ಲಿ ಕುಡಿದು ಕುಣಿದು ಕುಪ್ಪಳಿಸುವುದು.
ಅಣ್ಣ.
ಸ್ವಲ್ಪ ವಿವೇಚನೆ ಮಾಡು.
ಎಂಜ ನಾವು?
ಮನೆ ಯಾರದೇ ಇರ್ಬೋದು. ಅಲ್ಲಿನ ಸದಸ್ಯರನ್ನು ಕಳ್ಕೊಂಡಂತಹ ದುಃಖ ಸೂಚಕವಾದಂತಹ ಮನೆ. ಆ ಮನೆಯವರೆಲ್ಲ ದುಃಖದಲ್ಲಿರ್ತಾರೆ. ಊಟಕ್ಕೆ ಹೋದವ ಕುಣಿದು ಕುಪ್ಪಳಿಸಿದಾಗ ಆ ಮನೆಯವರಿಗೆ ಆಗುವಂತ ವೇದನೆ ಏನೆಂದು ಅರ್ಥೈಸಿಕೊಂಡವರು ಇದ್ದಾರ? ಕೇವಲ ಊಟ ತಿನ್ನುವುದು ಬಿಟ್ಟರೆ ಬೇರೆ ಅಲ್ಲಿನ ವಿಚಾರದ ಬಗ್ಗೆ ಪರಿಗಣನೆ ತೆಗೆದುಕೊಳ್ಳುವುದಿಲ್ಲ. ಇದು ಅನಿಷ್ಟ ಪದ್ಧತಿ. ಇದು ನಮ್ಮ ಸಮಾಜಕ್ಕೆ ಅಂಟಿದಂತ ಇದೊಂದು ಶಾಪ. ಇದರಿಂದ ವಿಮುಕ್ತರಾಗುವಂತ ವ್ಯವಸ್ಥೆಗೆ ನಾನು ನಾಂದಿ ಹಾಡ್ತೇನೆ.
ಎಂಚ?
ಇಂದಿನಿಂದ ಮೊದಲುಗೊಂಡು 16ರ ರಾತ್ರಿಯ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ತನ್ನ ಮನೆಯವರನ್ನು ಹೊರತುಪಡಿಸಿ ಉಳಿದವರನ್ನು ಕರೆಯದಂತ ವ್ಯವಸ್ಥೆಗೆ ನಾನು ನಾಂದಿ ಹಾಡ್ತೇನೆ.
ಎಂಚ ಎಂಚ?
ಅದನ್ನು ನಿಲ್ಲಿಸ್ತೇನೆ ನಾನು.
ಎಂಚ ಉಂಟು ಅವ್ರದ?
ಮನೆ ಯಾರದೇ ಇರ್ಬೋದು. ಊಟವೆಲ್ಲ ಸಿದ್ಧವಾಗಿರ್ತದೆ. ನಿನ್ನಂತವ್ರು ತುದಿಗಾಲಲ್ಲಿ ಇರ್ತಾರೆ ಬರುವುದಕ್ಕೆ. ಯಾರಿಗೂ ತಿಳಿಯದಂತೆ ಮೆಲ್ಲ ಹೋಗ್ತಾರೆ ಪಾಕಶಾಲೆಗೆ, ಅಡುಗೆ ಕೋಣೆಗೆ. ಯಾರಿಗೂ ತಿಳಿಯದಂತೆ ಬೇಯಿಸಿಟ್ಟ ಪದಾರ್ಥಕ್ಕೆ ಒಂದು ಇಷ್ಟು ಇಲಿಪಾಷಾಣ ಕೊಂಡೋಗಿ ಬೆರೆಸ್ತೇವೆ. ಬಂದವರು ತಿಂತಾರೆ, ಕುಡ್ದು ಮೊದಲೇ ಕುಡ್ದಿರ್ತಾರೆ. ಊಟದ ತಿಂತಾರ?
ಅಂದಿ.
ಹೀಗೆ ತಿನ್ನಬೇಕು ಅಲ್ಲಿ ಇಲ್ಲ. ಒಂದೆರಡು ಮೂರು ಮನೆಯಲ್ಲಿ ಇಂಥ ಪ್ರಕರಣ ಆದ್ರೆ 16ರ ಕಾರ್ಯಕ್ರಮ ತನ್ನಿಂತಾನೆ ನಿಲ್ಲಲ್ಪಡ್ತದೆ. ಇದು ಇಲ್ಲಿಂದ ಆರಂಭ ಆಗಬೇಕು. ಸಮಾಜಕ್ಕೆ ಅಂಟಿದಂತ ಈ ಶಾಪದಿಂದ ನಾನು ಮುಕ್ತಗೊಳಿಸೇ ಸಿದ್ಧ.
ಛೇ, ಅವು ಒಂಜಿ ಸಮ ಇತ್ತು, ನಾವೆಲ್ಲ ಗಡಿ ಇರ್ತೀವಿ.
ಸಮಯ ಇತ್ತು ನೀನು ಹೇಳು.
ಎಂಕಲೆ ಗಡ್ಡೆ ಉಂಟು.
ಇದು ಹೆಚ್ಚು ಹೊತ್ತು ಮಾತಾಡ.
ಆವು, ಆವು.
ನನ್ನ ತಾಳ್ಮೆ ಪರೀಕ್ಷೆ ಮಾಡು.
ಆವು, ನಾವು ಒಂಚೂರು ಇಲ್ಲ ಇದೆ. ಅಡಿಚು ತಾರೀಕು ಹೋಗ್ತಾರ?
ಓ ಮೂರ್ಖ.
ದಯ.
ನಾನು ಅದನ್ನು ಸ್ಪರ್ಶ ಮಾಡ್ತೇವೆ ನಾವು, ಮುಟ್ತೇವೆ.
ಮುಟ್ಟಿದಾರ ಎಲ್ಲ ಅವು ಮುಟ್ಟು ನಾವು ಗೊತ್ತಾವ.
ಅಧಿಕ ಪ್ರಸಂಗ ಮಾತಾಡ್ಬೇಡ, ಹೋಗು.
ಅಲ್ಲ, ಈ ಬೆಟ್ಟದ ನೀರ ಬರುವರ ಬರಲ್ಲೇ ಸಾದಿ.